ಎಲ್ರಿಗೂ ನಮಸ್ಕಾರ, ಜೈ ಭೀಮ್. ಆ, ಇವತ್ತು ನಾನು ಬಿಜಾಪುರ ವಿಜಯಪುರ ಜಿಲ್ಲೆ ಜಿಲ್ಲೆಗೆ ಬಂದಿದ್ದೇನೆ. ಒಂದು ಕಾರ್ಯಕ್ರಮದ ನಿಮಿತ್ತ ಬಂದಿದ್ದೆ. ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಪ್ರಯುಕ್ತ ಆ, ಕಲ್ಕೆರೆಗೆ ಬಂದಿದ್ದೆ. ಹಾಗೆ ಇಲ್ಲಿ ಕೂಡ ನಮ್ಮೆಲ್ಲ ಸಮಸ್ತ ನಮ್ಮ ಬಿ ಏನು ದಲಿತ ಸೇನೆ ಬಂಧುಗಳನ್ನೆಲ್ಲ ಭೇಟಿ ಮಾಡೋಣ ಅಂತ ಬಂದಿದ್ದೀವಿ. ದಲಿತ ಸೇನೆ ಮಹಿಳಾ ಅಧ್ಯಕ್ಷರು ನಾನು ಮಧು ಹೊಲೆಯರ್ ಅಂತ. ಹಾಗೆ ನಮ್ಮ ಒಂದು ಬಿಜಾಪುರ ಜಿಲ್ಲೆಯ ಸಮಸ್ತ ಎಲ್ಲ ಬಂಧುಗಳಿಗೂ ಕೂಡ ನನ್ನ ಭೀಮ ವಂದನೆಗಳು. ಮುಖ್ಯವಾಗಿ ದಲಿತ ಸೇನೆ ಅನ್ನುವಂಥದ್ದು ಒಂದು ಆ, ಪ್ರಬಲವಾದಂತಹ ಒಂದು ಸಂಘಟನೆ. ಈಗಾಗಲೇ ಎಲ್ಲೆಡೆ ಪ್ರಬಲವಾದಂತಹ ಹೆಸರು ಮಾಡಿರುವಂಥದ್ದು ದಲಿತ ಸೇನೆ. ದಲಿತ ಸೇನೆ ಅಂತ ಒಂದು ಹೆಸರಿದೆಯಲ್ಲ, ಆ ಬ್ರ್ಯಾಂಡ್ ಇದೆಯಲ್ಲ, ಅದೇ ಒಂದು ಹೋರಾಟದ ಕಿಚ್ಚು. ದಲಿತ ಸೇನೆ ರಾಮ್ ವಿಲಾಸ್, ದಲಿತ ಸೇನೆ ಆರ್ ರಾಮ್ ವಿಲಾಸ್ ಆ, ಈ ಒಂದು ಸಂಘಟನೆ ಆ, ಇಡೀ ರಾಜ್ಯಾದ್ಯಂತ ಬಹಳ ಒಂದು ಏನು ಅಂದ್ರೆ ಒಂದು ಕ್ರಾಂತಿಕಾರಿ ಹಿನ್ನೆಲೆಯಲ್ಲಿ ಹೋಗ್ತಾ ಇದೆ. ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಎಂ ಎಸ್ ಜಗನ್ನಾಥ್ ಅವರ ನೇತೃತ್ವದಲ್ಲಿ ದಲಿತ ಸೇನೆ ಇಂದು ರಾಜ್ಯಾದ್ಯಂತ ಒಂದು ಜನಪ್ರಿಯತೆಯನ್ನ, ಹೆಸರುವಾಸಿಯನ್ನ ಮತ್ತೆ ಹೋರಾಟದ ಕಿಚ್ಚನ್ನ ಹಬ್ಬಿಸ್ಕೊಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಏನಪ್ಪಾ ಅಂದ್ರೆ, ಈ ದಲಿತ ಸೇನೆ ಅನ್ನುವಂಥದ್ದು ಕೇವಲ ನಾವೊಂದು ಸಂಘಟನೆ ಕಟ್ಟಿದ್ದೇವೆ, ಆ ಸಂಘಟನೆಯನ್ನ ಏನೋ ಒಂದಷ್ಟು ಜನರು ಕೂತ್ಕೊಳ್ಳೋದು, ಮಾತಾಡೋದು, ಸಂಘಟನೆ ಅಂತ ಹೋಗೋ ಹಾದಿ ಅಲ್ಲ. ಈ ದಲಿತ ಸೇನೆ ಪ್ರತಿ ಹೆಜ್ಜೆ ಹೆಜ್ಜೆನಲ್ಲೂ ಒಂದು ಹೋರಾಟ ಅಂತ. ನೊಂದವರ, ಶೋಷಿತರ, ದಲಿತರ, ಯಾರ್ಯಾರು ಸಂಕಷ್ಟದಲ್ಲಿದ್ದಾರೋ ಅಥವಾ ನಮ್ಮೆಲ್ಲರ ಒಂದು ಪ್ರಗತಿಯ ಒಂದು ಲಕ್ಷಣವೂ ಕೂಡ ಒಳಗೊಂಡಂತೆ ನಾವು ದಲಿತ ಸೇನ ಕಟ್ಟಿ ಬೆಳೆಸ್ಬೇಕಾಗಿದೆ. ಈಗಾಗಲೇ ಕಟ್ಟಿದ್ದೇವೆ ದೊಡ್ಡ ಬೃಹತ್ ಮಟ್ಟದಲ್ಲಿ, ಅದನ್ನ ಮತ್ತಷ್ಟು ಉತ್ತುಂಗ ಶಿಖರದಲ್ಲಿ ಬೆಳೆಸ್ತಾ ಹೋಗ್ಬೇಕು. ಮುಖ್ಯವಾಗಿ ದಲಿತ ಸೇನೆನಲ್ಲಿ ನಮ್ಮ ದಲಿತ ಸೇನೆ ರಾಮ್ ವಿಲಾಸ್ ಆ ನಮ್ಮ ಸಂಘಟನೆಯಲ್ಲಿ ಮುಖ್ಯವಾಗಿ ಮಹಿಳೆಯರಿಗೆ ಒಳ್ಳೆ ಆದ್ಯತೆ ಇದೆ. ಮಹಿಳೆಯರು ಒಂದು ಏನಂದ್ರೆ ಮುಖ್ಯವಾಹಿನಿಗೆ ಬಂದು ನಮ್ಮ ಭಾಗದಲ್ಲಿ ಜಿ- ಬಿಜಾಪುರ ಆಗಿರಬಹುದು, ಈ ತರ ಉತ್ತರ ಕರ್ನಾಟಕ ಭಾಗದಲ್ಲಿ ಮಹಿಳೆಯರು ಒಂದಷ್ಟು ಆ ಮುಖ್ಯವಾಹಿನಿಗೆ ಬಂದು ಒಂದು ಸಂಘಟಿತರಾಗಿ, ಏನ್ ಹೇಳಿದರು ಅಂಬೇಡ್ಕರ್ ಅವರು, ಸಂಘಟಿತರಾಗಿ, ಶಿಕ್ಷಣವಂತರಾಗಿ, ಸಂಘಟಿತರಾಗಿ ಹೋರಾಟದ ಹಾದಿಯಲ್ಲಿ ನಿಮ್ಮ ನಿಮ್ಮ ಹಕ್ಕು ಬಾಧ್ಯತೆಗಳನ್ನ ನೀವು ಪಡ್ಕೊಳ್ಳಿ ಅಂತ ನಮ್ಗೆ ಮೂಲಭೂತ ಹಕ್ಕುಗಳನ್ನ ಕೊಟ್ಟಿದ್ದಾರೆ, ಮೂಲಭೂತ ಕರ್ತವ್ಯಗಳು ಇದ್ದಾವೆ. ಈ ನಿಟ್ಟಿನಲ್ಲಿ ನಾವು ಹಕ್ಕುಗಳನ್ನೆಲ್ಲ, ನಮಗ್ ಬೇಕಾದಂತಹ ಹಕ್ಕುಗಳು, ಸವಲತ್ತುಗಳನ್ನೆಲ್ಲ ನಾವು ಪಡ್ಕೊಳ್ಳುವ ನಿಟ್ಟಿನಲ್ಲಿ ದಲಿತ ಸೇನೆ ಒಂದು ಹೋರಾಟದ ಹೆಜ್ಜೆಯನ್ನ ಹಾದಿಯಲ್ಲಿ ಬಹಳ ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಆ, ಇವಾಗ ಸಂಘಟನೆ ನಾವು ಇವಾಗ ಈಗಾಗಲೇ ಎಲ್ಲವೂ ತಯಾರಾಗಿದೆ. ಜಿಲ್ಲಾದ್ಯಂತ ಏನೆಲ್ಲ ಕಾರ್ಯಕ್ರಮಗಳನ್ನು ರೂಪಿಸ್ಕೊಳ್ಬೇಕು, ಆ ಕಾರ್ಯಕ್ರಮದ ನಿಟ್ಟಿನಲ್ಲಿ ಆ.
ಜಿಲ್ಲಾಧ್ಯಕ್ಷರಾಗಿರಬಹುದು ಅಥವಾ ಅವರಿಗೆ ಮುಂದುವರೆದಂತೆ ಕಾರ್ಯದರ್ಶಿಗಳಾಗಿರಬಹುದು ಅಥವಾ ಕಾರ್ಯಕರ್ತರಾಗಿರಬಹುದು, ಅದು ಹಲವಾರು ಸದಸ್ಯರುಗಳ ನೇಮಕ ಆಗಿರಬಹುದು, ಇವೆಲ್ಲವೂ ಕೂಡ ಮುಂದುವರೆದಂತೆ ನಡೆಯುತ್ತೆ ಅಧ್ಯಕ್ಷರ ಮಾನ್ಯ ಜಗನ್ನಾಥ್ ಅವರ ಅಧ್ಯಕ್ಷತೆಯ ನೇತೃತ್ವದಲ್ಲಿ. ಹಾಗಾಗಿ ತಾವೆಲ್ಲರೂ ಒಮ್ಮೆ ನಮ್ಮ ಒಂದು ಕೇಂದ್ರ ಕಚೇರಿ ಬೆಂಗಳೂರಿಗೆ ಬನ್ನಿ, ಎಲ್ಲರೂ ಕೂಡ ಮಾತುಕತೆ ಮಾಡಿ ಎಲ್ಲರೂ ಒಂದು ನಿರ್ಧಾರಕ್ಕೆ ಬರೋಣ. ಏನೆಲ್ಲ ಮತ್ತು ಮತ್ತು ಹೋರಾಟದ ಹಾದಿಯಲ್ಲಿ ಏನೆಲ್ಲ ಕಾರ್ಯ ಕಾರ್ಯಕ್ರಮಗಳನ್ನು ಕೈಗೊಳ್ಳಬಹುದು ಅನ್ನುವಂಥದ್ದು ಎಲ್ಲರೂ ಬನ್ನಿ. ತಮ್ಮೆಲ್ಲರಿಗೂ ಒಂದು ಸ್ವಾಗತ ಒಂದು ಬೆಂಗಳೂರಿಗೆ ಅಂತ ಹೇಳ್ತಾ, ಮತ್ತೆ
ಇಲ್ಲಿವರೆಗೂ ದಲಿತ ಸೇನೆ ಮ್, ಯಾವ ಹೋರಾಟ ಮಾಡಿದೆ ಮತ್ತು ಯಾವುದರಲ್ಲಿ ಸಕ್ಸಸ್ ಆಗಿದೆ? ಅಂದರೆ ಯಾವ ಒಂದು ಸಕ್ಸಸ್ಫುಲ್ ನಮ್ಮ ಹೋರಾಟ ಇದೆ?
ನಾವು ಸಕ್ಸಸ್ ಅಂದ್ರೆ ದಲಿತ ಸೇನೆ ರಾಮ್ ವಿಲಾಸ್ ಇದೊಂದು ಬ್ರ್ಯಾಂಡ್. ಆ ರಾಮ್ ವಿಲಾಸ್ ಪಾಸ್ವಾನ್ ಅವರ ನೇತೃತ್ವ ಅಂದಾಗ ದೆಹಲಿ ಕೇಂದ್ರ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಬಾಬಾ ಸಾಹೇಬರ ಒಂದು ಹಾದಿಯಲ್ಲಿ ಅವರ ವಿಚಾರಧಾರೆಗಳನ್ನ ಅತ್ಯುನ್ನತ ಉತ್ತುಂಗತ ಎತ್ತರಕ್ಕೆ ತೆಗೆದುಕೊಂಡು ಹೋದವರು ರಾಮ್ ವಿಲಾಸ್ ಪಾಸ್ವಾನ್ ಅಂತ ನಿಮ್ಗೆಲ್ಲ ಗೊತ್ತಿರುವಂತ ವಿಷಯ. ಯಾಕಂದ್ರೆ ಒಂದು ಅಟ್ರಾಸಿಟಿ ಕೇಸ್ ಆಗಿರಬಹುದು, ಇದನ್ನ ಒಂದು ಸ್ಟ್ರಾಂಗ್ ಕೇಸ್ ಆಗಿ ನಿರೂಪಿಸ್ಕೊಟ್ಟಂತವ್ರು ನಮ್ಮ ರಾಮ್ ವಿಲಾಸ್ ಪಾಸ್ವಾನ್ ಅವರು. ಭಾರತ ರತ್ನದಂತಹ ಒಂದು ಒಂದು ಅತ್ಯುನ್ನತ ಪುರಸ್ಕಾರ ಬರಬೇಕು ಬಾಬಾ ಸಾಹೇಬರಿಗೆ ಅಂತ ಹೇಳಿ ದೊಡ್ಡ ಹೋರಾಟ ಮಾಡಿ ಆ ಮುಂಚೂಣಿಯಲ್ಲಿದ್ದವರು ರಾಮ್ ವಿಲಾಸ್ ಪಾಸ್ವಾನ್ ಅವರು. ಹಾಗೆ ದಲಿತರ ಒಂದು ದೊಡ್ಡ ಶಕ್ತಿಯಾಗಿದ್ದವರು ರಾಮ್ ವಿಲಾಸ್ ಪಾಸ್ವಾನ್ ಜಿ ಅವರು.
ಅದು ಗೊತ್ತಾಯ್ತು ಮೇಡಮ್.
ಆ ಅವ್ರ ಮೂಲಕವಾಗಿ ಕರ್ನಾಟಕಾದ್ಯಂತ ನಾವು ಹೋರಾಟಗಳು ಅಂದ್ರೆ ಅದನ್ನ ಯಾವ ಹೋರಾಟ ಅಂತ ನಿರ್ದಿಷ್ಟ ನಿಗದಿತ ಹೋರಾಟ ಅಂತೇನಿಲ್ಲ, ಇಂಥದ್ದು ನಿರ್ದಿಷ್ಟವಾದದ್ದು ನಿಗದಿತ ಅಂತೇನಿಲ್ಲ. ಪ್ರತಿ ಹೋರಾಟಗಳಲ್ಲೂ ಕೂಡ ದಲಿತ ಸೇನೆ ಭಾಗಿಯಾಗುತ್ತೆ, ಸಕ್ಸಸ್ ಅನ್ನ ಕಂಡಿದೆ.
ಯಾವ ಹೋರಾಟ ಅಂತ ಪರ್ಟಿಕ್ಯುಲರ್ ಆಗಿ ಹೇಳಿದ್ರೆ, ಮೆನ್ಷನ್ ಮಾಡಿದ್ರೆ ನಮಗೂ ಮೆನ್ಷನ್ ಮಾಡೋಕ್ಕಾಗುತ್ತೆ, ಈ ಹೋರಾಟ ಮಾಡಿದ್ದು ಎಲ್ಲಿ ದಲಿತ ಸೇನೆ.
ಯಾವ ಹೋರಾಟ ದಲಿತ ಸೇನೆ ಬ್ಯಾನರ್ ಅಡಿಯಲ್ಲೇನೆ ಹೋರಾಟ ಅಂತನಾ?
ಹಾಂ.
ನಾವು ಒಂದು ಬ್ಯಾನರ್ ಅಡಿ ಅಂತಲ್ಲ, ಎಲ್ಲ ಒಕ್ಕೂಟ ವ್ಯವಸ್ಥೆನಲ್ಲಿ, ಅಲ್ಲೆಲ್ಲ ಸಂಘಟನೆಗಳೆಲ್ಲ ಒಕ್ಕೂಟ ವ್ಯವಸ್ಥೆನಲ್ಲಿ ನಿಂತು ನಾವು ಹಲವಾರು ಹೋರಾಟಗಳನ್ನ ಮಾಡಿದ್ವಿ.
ಮಹಿಳೆಯರು.